ಬರಲ್ವು ಅಂತಾರೆ, ಇದಾಗುತ್ತಲ್ಲ, ತೊಂದರೆ ಆಗುತ್ತಲ್ಲ. ನಮ್ಗೆ ಗೊತ್ತಿರೋ ವಿಚಾರ ಹೇಳ್ ಕಳಿಸ್ತೀನಿ.
ಹಾಂ, ಅಲ್ಲ, ನೀವು ನೀವು ಕರೆಕ್ಟಾಗಿ ಹೇಳಿದ್ರಿ ಅದು.
ನಮ್ಮ ಧರ್ಮ ನಾವು ಹೇಳ್ ಕಳಿಸ್ತೀವಿ ಅಷ್ಟೇ
ಈಗ ಸಂ ಈಗ ನಿಮಗೆ ಏನೋ ಸಂಬಳ ಬರುತ್ತೆ, ನಮಗೆ ಬೇಡ ಅಲ್ಲ. ಈಗ ಏಡಿ ಅಂದಮೇಲೆ ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ಸಂಬಳ ತಗೋತಾನೆ. ಒಂದು ದಿವಸ ಆಫೀಸ್ ಬರಲಿಲ್ಲ ಅಂದ್ರೆ ಎಲ್ಲೋಯ್ತಾನೆ ಅಪ್ಪ? ಯಾರೋ ಫೋನ್ ಮಾಡಿದಾಗ ಎತ್ತು ಮಾತಾಡ್ತಾನೆ, ಅದು ಮಾತಾಡ.
ಈಗ ಜನ ಏನಾದರೂ ಮಾಹಿತಿ ಕೇಳ್ಕೊಂಡ್ ಬರ್ತಾರೆ ಅನ್ಕೊಳ್ಳಿ, ಏನ್ ಆನ್ಸರ್ ಮಾಡ್ತೀವಿ?
ಹ್ಞೂ
ಇಲ್ಲಿ ಇಲ್ಲಿ ಪಾರ್ಟಿನೇ ಇಲ್ವಲ್ಲ, ಅಧಿಕಾರಿನೇ ಇಲ್ಲಿ ಇಲ್ಲ ಅಂದ್ಮೇಲೆ ಯಾರನ್ನ ಕೇಳ್ಬೇಕು?
ಅವ್ರು ಬರ್ತಾನೆ ಇಲ್ಲ ಬಿಡ್ರಿ, ಗೌರ್ಮೆಂಟಾಗೆ ಬರ್ತಾ ಇಲ್ಲ.
ನಿಮ್ಗೆ ಕೇಳಕ್ಕಾಗುತ್ತಾ?
ಗೊತ್ತಾಗ.
ಅಲ್ಲ, ನಿಮಗೆ ಕೇಳಕ್ಕಾಗುತ್ತಾ ಹೇಳಿ?
ತಿಂಗ್ಳಿಗೆ ಮೂರು ಸರಿ ಬರ್ತಾರೆ, ಹೋಯ್ತಾರೆ.
ಹ್ಞೂ.
ಅವ್ರದ್ದೇನಿಲ್ಲ ಪಾಪ, ಅವ್ರ ದುಡ್ಡು ಅಲ್ಲ.
ಪಾಪ ಅವ್ರದ್ದೇನಿಲ್ಲ ಬಿಡಿ.
ತಲೆ ಕೆಡ್ಸ್ಕೊಳೋದಲ್ಲ.
ನೀವು ನೀವು ಏನಾಗಿದ್ರಿ?
ನಾನೇನು ಹೇಳೋದು ಬೇಡ, ಆಯ್ತು ಮಾಡಿ.
ಅಲ್ಲ ಹೇಳಿ, ಈಗ ಆಫೀಸ್ ಬಂದ್ಬಿಟ್ಟಿದ್ರಲ್ಲ ಒಳಿಕೆ, ವೆಂಕಟೇಶಣ್ಣ ಬಾಯಿಲಿ ಅಂತ ಕರೆದ್ರಲ್ಲ ಅವರು, ಏನು ಹೇಳಿ?
ಹಾ,
ಈಗ ನೀವು ಹೇಳ್ತಾ ಇರೋದೆಲ್ಲ ಕರೆಕ್ಟ್ ಆಗೋದು.
ಹಾಂ ನೋಡಿ, ಈಗ ಅವರು ಒಂದು ತಿಂಗ್ಳಿಗೆ ಎರಡೇ ಸತಿ ಬರೋದು ಅಂತ ಹೇಳ್ತಾರೆ.
ತಗೊಂಡೋಗಿದ್ದೀನಿ.
ಹಾಂ,
ಏನಾದ್ರು ಈ ನಿಮ್ಮ ಮೀನುಗಾರಿಕೆ ಡಿಪಾರ್ಟ್ಮೆಂಟ್ ಅಲ್ಲಿ ಏನಾದ್ರು ಮಾಹಿತಿ ಕೇಳ್ಕೊಂಡ್ ಬರ್ತಾರೆ, ಏನ್ ಆನ್ಸರ್ ಕೊಡ್ತೀರಾ?
ಏನು ಹೇಳ್ತೀರಿ ಪಾಪ, ನಿಮ್ ನಿಮ್ಗೆ ಹೇಳಕ್ಕಾಗಲ್ಲ ಅವೆಲ್ಲ.
ಅವ್ರು ಹೇಳಕ್ಕಾಗಲ್ಲ ಬಿಡಿ, ಹೋಗ್ಲಿಪ್ಪ.
ಅಲ್ಲ, ನಾವು ಗೊತ್ತಿರೋಷ್ಟು ಹೇಳ್ತೀವಣ್ಣ,
ಹಾ,
ಶನಿವಾರ
ಗೊತ್ತಿರೋಷ್ಟು ಹೇಳ್ತೀವಿ,
ಗೊತ್ತಿರೋಷ್ಟು ಹೇಳ್ತೀವಿ, ಎಕ್ಸ್ಟ್ರಾ ಹೇಳಕ್ಕಾಗಲ್ವಲ್ಲ.
ಅವ್ರೇನು ಕೇಳಲ್ಲ ಬಿಡಿ, ಆಯ್ತು.
ಎಕ್ಸ್ಟ್ರಾ ಎಲ್ಲ ಹೇಳಕ್ ಬರಲ್ಲ.
ಅಲ್ಲಲ್ಲ, ನೀವಲ್ಲ, ಅಧಿಕಾರಿ ಅಧಿಕಾರಿ ಇಲ್ಲಿ ಇದ್ರೆ ಮಾಹಿತಿ ಕೊಡ್ತಾರೆ,
ಅವ್ರ ವಿಚಾರ ಬೇರೆ.
ಹ್ಞೂ, ಅಧಿಕಾರಿ ಅಂತ ಯಾಕೆ ತಂದು ಕುಂಡಿಸಿರೋದು?
ಅಧಿಕಾರಿನೇ ಇಲ್ಲ ಅಂದ್ರೆ ಯಾರನ್ನ ಕೇಳ್ತಾರೆ? ಹಾ, ಯಾರನ್ನ ಕೇಳ್ತಾರೆ ಹೇಳಿ?
ಅವ್ರು ಬಂದಿದ್ರೆ ಬಂದವ್ರೆ ಅಂತ ಹೇಳ್ಬೋದು, ಬಂದಿಲ್ಲ ಅಂದ್ರೆ ಬಂದಿಲ್ಲ ಅಂತ ಹೇಳ್ಬೋದು ಅಷ್ಟೇ ಬಿಟ್ಟರೆ ಅದರಲ್ಲೂ ಕೆಲವು ವಿಚಾರ ನಮ್ಗೆ ಗೊತ್ತಿರೋ ಅಂಥದ್ದೇನೆಂದರೆ
ಅಷ್ಟೇ ಅಲ್ಲ, ನೀವು ಅಷ್ಟೇ ಹೇಳಕ್ಕಾಗೋದು. ಈಗ ಹುಡುಗು ಹುಡುಗರು ಬರ್ತಾರೆ ಬಿಡಿ, ಹಿಂಗೆ ಹೇಳೋದು ಎಷ್ಟು ವರ್ಷ ಆಗಲೇ, ಇನ್ನು ಎಷ್ಟು ವರ್ಷ ಅದೇ ಸರ್ವೀಸು?
ನಂಬರ್ ಕೊಡಿ ಅವ್ರದ್ದು, ಒಂದು ಫೋನ್ ಮಾಡಿ ಅವ್ರಿಗೆ.
ಫೋನ್ ಎತ್ತಲ್ಲ.
ಫೋನ್ ಎತ್ತಲ್ವಾ?
ಎಷ್ಟು ವರ್ಷ ಅದಿನ್ನ
ಮೂವತ್ತು. ಯಾರ್ದು? ನಂದ?
ನಿಮಗೆ? ಹಾಂ,
ನನ್ನ ಮೂವತ್ತು ವರ್ಷ ಸರ್ವೀಸು,
ಅಲ್ಲ ರೀ, ಇನ್ನೂ ಎಷ್ಟು ವರ್ಷ ಅದೇ ಅಂತ ಕೇಳಿತು.
ಇನ್ನು ಆರೈತೆ.
ಹಾಂ, ಆರು ವರ್ಷ ಅದೇ.
ಆರು ವರ್ಷ.
ನಿಮಗೆ ಏಜ್ ಆಗಿರ್ತದೆ. ಈಗ ಹುಡುಗರು ಬರ್ತಾರೆ, ಡೈರೆಕ್ಟಾಗಿ ಏನೋ ಕೇಳ್ತಾರೆ, ನೀವು ಬಿ ಪಿ ರೈಸ್ ಮಾಡ್ಕೊಂಡು ಅದು ಇದು ಅಂತ ಹೇಳ್ತೀರಾ, ಅವೆಲ್ಲ ಆಗದ ಕೆಲಸ.
ಇಲ್ಲ, ನಾವು ಹಂಗೆಲ್ಲ ಏನು ಮಾಡೋಕ್ಕೋಗಲ್ಲ, ನಮ್ಗೆ ಗೊತ್ತಿರೋಷ್ಟು ಹೇಳ್ತೀವಿ, ಹಿಂಗೆಲ್ಲ ಹಿಂಗೆ ಇದು ಮಾಡ್ರಿ ಅಂತ ಹೇಳಿ.
ಹಾಂ,
ಇದ್ದು ಇದ್ದಿದ್ದು ಬಾಕಿ ವಿಚಾರನ ಸಾಹೇಬ್ರ ನಂಬರ್ ಕೊಡ್ತೀವಿ, ತಗೊಳ್ರಿ ಮಾತಾಡ್ರಿ ಅಂತ.
ಕೊಡಿ ನಂಬರ್ ಕೊಡಿ.
ಸಾಹೇಬರು ಬರೋದೇ ಇಲ್ಲ ಅಂತೀರಲ್ಲ ನೀವು.
ಏ ಎತ್ತಲ್ಲ ಕಣ್ರಿ, ನಾನು ಮಾಡ್ಲಿವ.
ಹಾಂ, ಬರೋದೇ ಇಲ್ಲ ತಿಂಗ್ಳಿಗೆ ಎರಡು ಸಲ ಅಂದರೆ ಬಂದೇನು ವಿಚಾರ ಏನು ತಿಳ್ಕೊಳ್ಳೋದು?
ಕೊಡಿಲ್ಲ ಕೊಡಿ.
ಅವ್ರನ್ನೇ ಕೇಳಪ್ಪ.
ಈಗ ಸಾರ್ವಜನಿಕರದ್ದು ದುಡ್ಡು ದುರ್ಬಳಕೆ ಆಗ್ತದಲ್ಲ, ಸಂಬಳ ದುಡ್ಡು ಅದು.
ಆಯ್ ನಿಮ್ಮ ಡಿ ಡಿಗೆ ಹೇಳಿದ್ರೆ ಆಯಪ್ಪ ನಾನು ಅಲ್ಲಿ ನೋಟಿಸ್ ಕೊಟ್ಟಿದ್ದೀನಿ, ಲೆಟ್ರ್ ಹಾಕಿದ್ದೀನಿ ಸಿ ಒಗೆ. ಸರ್, ನಾನು ನಾಗರಾಜು, ಕೆ ಆರ್ ಎಸ್ ಪಾರ್ಟಿಯಿಂದ ಕುಣಿಗಲ್. ಈಗ ಎಗೈನ್ ನಾವು ಒಂದು ಮೂರು ದಿವಸದಿಂದ ನಿಮ್ಮ ಮೀನುಗಾರಿಕೆ ಇಲಾಖೆ ಬರ್ತಾ ಇದ್ದೀವಿ, ಕುಣಿಗಲ್ ಮೀನುಗಾರಿಕೆ ಇಲಾಖೆಗೆ. ನಿಮ್ಮ ಪ್ರಕಾಶ್ ಏಡಿ ಮೂರು ದಿವಸದಿಂದ ಬರ್ತಾನೆ ಇಲ್ಲ, ಇಲ್ಲಿ ಸಿಕ್ಕೇ ಇಲ್ಲ ನಮಗೆ. ಫೋನ್ ಮಾಡಿದ್ರು ಫೋನ್ ಎತ್ತುತ್ತಾ ಇಲ್ಲ. ಇಲ್ಲಿ ಡಿ ಗ್ರೂಪ್ ಅವ್ರು ಒಬ್ರು ಅವರೇ, ಅವ್ರನ್ನ ಕೇಳಿದ್ರೆ ಮೂರು ದಿವಸ ಆಯ್ತು ಸರ್ ಬಂದು ಅಂತ ಹೇಳ್ತಾರೆ ಅವ್ರು. ಈಗ ನಿಮ್ಮ ಮೇಲಧಿಕಾರಿಯಾಗಿ ನಾವಲ್ಲಿ ಇದು ಒಂದೇ ಸಲ ಎರಡನೇ ಸಲ ಅಲ್ಲಿ ಬೇಜಾನ್ ಸಲ ನಿಮ್ಮ ಈ ಗಮನಕ್ಕೆ ತಂದಿದ್ದೀವಿ. ಸಿ ಒ ಸಿ ಒಗೂ ಹೇಳಿ ಇ ಒಗೂ ಹೇಳಿದ್ದೀವಿ. ಹಿಂಗಾದ್ರೆ ಹೆಂಗೆ ಕತೆ? ಅಲ್ಲಿ ನಿಮ್ಮ ಮೆಮೊ ಇಶ್ಯೂ ಮಾಡಿದರೆ ಏನು ಆಕ್ಷನ್ ಅದ್ರ ಮೇಲೆ? ನೀವು ನಿಮ್ಮ ಮೆಮೊ ಏನು, ನಿಮ್ಮ ಮೆಮೊಗೆಲ್ಲ ಅವ್ರು ಲೆಕ್ಕನೇ ಹಾಕೊಂಡಿಲ್ಲ ಅನ್ಸ್ತದೆ ಮೋಸ್ಟ್ಲಿ.
ಹಾಂ, ನೀವು ಮೆಮೊ ಪಾಡಿಂಗ್ ಮೆಮೊ ಕೊಡ್ತಾರೆ, ಇವರು ಇ ಒ ಅವರು ನೋಟಿಸ್ ಮೇಲೆ ನೋಟಿಸ್ ಕೊಡ್ತಾರೆ, ಅವ್ರು ಅವ್ರಿಗೂ ರಿಟರ್ನ್ ಆನ್ಸರ್ ಮಾಡ್ತಾರೆ, ಇಲ್ಲ ಸರ್ ಹಂಗೆ ಹಿಂಗೆ ನನ್ನ ಮೇಲೆ ಆಪಾದನೆ ಮಾಡ್ತಾರೆ ಅಂತಾರೆ. ಈಗ ಆಪಾದನೆ ಅಲ್ಲ, ಫ್ಯಾಕ್ಟ್ ಅಲ್ವಾ ಇದು? ಮೂರು ದಿವಸದಿಂದ ಬಂದೇ ಇಲ್ಲ ಅಯ್ಯಪ್ಪ. ಈಗ ಕೇಳಿದ್ರೆ ಇವ್ರು ಡಿ ಗ್ರೂಪಲ್ಲಿ ಕೇಳಿದ್ರೆ ನಿಮ್ಮ ಆಫೀಸಲ್ಲಿ ಹೋಗೋರೆ ಅಂತ ಹೇಳ್ತವ್ರೆ. ನಿಮ್ಮ ತುಮಕೂರು ಆಫೀಸ್ಗೆ ಇಲ್ಲೇನೋ ಸಿಸ್ಟಮ್ ವರ್ಕ್ ಆಗಲ್ಲ ಅಂದ್ಬಿಟ್ಟು ಸಿಸ್ಟಮ್ ವರ್ಕ್ ಮಾಡಕ್ಕೆ ಹೋಗೋರೆ ಅಂತ ಹೇಳ್ತಾರೆ. ನಿಮ್ಮ ಆಫೀಸ್ಗೆ ಬಂದವರಾ? ಹಾಂ ನೋಡಿ, ಮತ್ತೆ ಈ ಡಿ ಗ್ರೂಪ್ ಅವರು ನಾನು ತುಮಕೂರಿಗೆ ಹೋಗಿದ್ದೀನಿ ಅಂತ ಹೇಳೋರಂತ ಅವರು.
ಅಲ್ಲ, ತುಮಕೂರವ್ರು ಇರೋದು, ಅದು ಹೋದ್ರೆ ತುಮಕೂರಿಗೆ ಹೋಗಿರ್ತಾರೆ ಅಂತ ಹೇಳ್ತೀವಪ್ಪ.
ಹ್ಞೂ ಅಲ್ಲ, ನಿಮ್ಮ ಡಿ ಡಿನೇ ಮಾತಾಡ್ತಾ ಇರೋದು.
ಅವ್ರಿಗೆ ಮಾಹಿತಿ
ಅವ್ರ ವಿಳಾಸ ತುಮಕೂರಾ?
ಅಲ್ಲಿ.
ಹ್ಞೂ ನೋಡಿ ಹೆಂಗೆ. ಹಾಂ ಸರಿ.
ಹ್ಞೂ ಸರ್, ಹೇಳಿ ಸರ್. ನಮಸ್ಕಾರ.
ಅವ್ರ ವಿಳಾಸಕ್ಕೆ ಹೋಗಿರ್ಬೇಕು ಸರ್, ಆಫೀಸ್ಗೆಲ್ಲ ಹೋಗ್ತಾರೆ ಅವರು.
ಅಲ್ಲ ಸರ್, ತುಮಕೂರಲ್ಲಿ ಇದು ಕಂಪ್ಯೂಟ್ರ್ ವರ್ಕ್ ಏನಿಲ್ವಲ್ಲ, ಅಲ್ಲಿ ಹೋದ್ರೆ ಹೋಗ್ತಾರೆ ಅಂತಂದು ಹೇಳಿದೆ ಸರ್. ಅದೇ ಬಂದಿಲ್ಲ ಅಂತಲೇ ಹೇಳಿದೆ ಸರ್. ಹ್ಞೂ. ಇಲ್ಲ ಇಲ್ಲ, ಬಂದಿಲ್ಲ ಅಂತಲೇ ಹೇಳಿದೆ ಸರ್. ಇಲ್ಲ, ಹೋಗಿದ್ರೆ ತುಮಕೂರ್ಗೆ ಹೋಗಿರ್ತಾರೆ, ಇಲ್ಲ ಅಂತಂದರೆ ಬಂದಿಲ್ಲ ಅಂತಂದು ಹೇಳಿದೆ ಸರ್. ಹ್ಞೂ
ಮಾಗಡಿಲಿ ಕೇಳಂಗಿಲ್ಲ ಚಂದ್ರು, ಒಬ್ರು ಸಿಕ್ಕಲ್ಲ.
ಸರಿ ಸರ್, ಸರಿ ಸರ್.
ಯಾಕೆ ಸಿಗ್ತಾರೆ?
ಹೌದಾ?
ಸಿಗ್ತಾರೆ.
ಸರಿ ಸರ್. ಹ್ಞೂ, ಅದನ್ನೇ ಅದನ್ನೇ ಹೇಳಿದೆ ಸರ್, ಅದನ್ನೇ ಹೇಳಿದೆ.
ತುರುವೇಕೆರೆಯಲ್ಲಿ ಪರವಾಗಿಲ್ಲ, ಅಲ್ಲಿ ಹೋದಾಗ ಇರ್ತಾರೆ ಎಲ್ಲರೂ, ಮೀನುಗಾರಿಕೆ ಡಿಪಾರ್ಟ್ಮೆಂಟಲ್ಲಿ ಇರ್ತಾರೆ.
ಬಂದಿಲ್ಲ ನನಗೇನು ಹೇಳಿಲ್ಲ ಸರ್.
ನೀವು ಈ ಎಮ್ ಮುಂಚೆ ಒಬ್ರು ಲೇಡಿ ಇದ್ಲಂತೆ, ಅವರು ಉಟ್ಕೊಳ್ಳಿ.
ಸರ್, ಇಲ್ಲಿ ಕಂಪ್ಯೂಟ್ರ್ ವರ್ಕ್ ಇಲ್ವಲ್ಲ, ಕೆಲವು ವಿಚಾರ ಏನಾದರೂ ವಿಚ ಇದಕ್ಕೆ ಅಲ್ಲಿ ಹೋದ್ರೆ ಹೋಗಿ ಹೋದ್ರೆ ಹೋಗಿರ್ತಾರೆ ಅಂತ ಹೇಳಿದೆ ಸರ್, ಅಷ್ಟೇ.
ಮೀನುಗಾರಿಕೆ ಇಲಾಖೆಯಲ್ಲಿ ಸಿಗ್ತಾರೆ.
ಇಲ್ಲ, ತುರುವೇಕೆರೆ ನಾವು ಎಷ್ಟೋ ಸಲ ಹೋಗ್ತೀವಲ್ಲ, ಇರ್ತಾರೆ.
ಆಯಿತು ಆಯ್ತು ಆಯ್ತು ಆಯಿತು ಸರ್, ಓಕೆ ಸರ್.
ಏನು ಸರ್? ಹಲೋ,
ನೀನೇನಪ್ಪ, ಅಯ್ಯೋ, ಎಲ್ಲದೂ ಬರೀ ವಿಡಿಯೋ ಮಾಡಿ ಏನು ಮಾಡ್ತೀಯ?
ನಾವು ಅದಕ್ಕೇನೆ ಹೇಳಿದ್ದು ಸುಮ್ಮನೆ ಇರಬೇಕು ಅಂತ.
ಏ
ಮೂಮೆಂಟ್ ರಿಜಿಸ್ಟ್ರ್ ಅವ್ರು ಬಂದೇ ಇಲ್ವಲ್ಲ ಬರೆಯಕ್ಕೆ ಪಾಪ.
ವಿಡಿಯೋ ಎಲ್ಲರೂ ಮಾಡ್ತಾರಪ್ಪ, ಸುಮ್ಮನೆ ಕೆಲಸಗಳಿದ್ದಾವೆಲ್ಲ.
ಇಲ್ಲ ಸರ್, ನಾನು ಇದು ನಾ ಮೋಸ್ಟ್ಲಿ ಒಂದು ನಾಲ್ಕೈದು ತಿಂಗಳು ಹಿಂದೆನೇ ಫೋನ್ ಮಾಡಿದ್ದೀನಿ ನಿಮಗೆ.
ಹಂಗಾರೆ ನಾವು ಕೆಲ್ಸಕ್ಕೆ ಬರ್ದಲ್ಲೇ ಬಂದಿದ್ವಾ ಸರ್? ಕೆಲ್ಸಕ್ಕೆ ಬರ್ದಲ್ಲೇ ಬಂದಿದ್ದೀವ ನಾವು? ನಮಗೆ ಕೆಲಸ ಇಲ್ದಲ್ಲೇ ಬಂದಿದ್ದೀವ?
ಸುಮ್ಮ ಸುಮ್ಮನೆ ಏನು ವಿಡಿಯೋ ಮಾಡೋದು?
ಅವಾಗಲೂ ಇದೇ ಹೇಳಿದ್ರಿ, ವಾರ್ನಿಂಗ್ ಕೊಟ್ಟಿದ್ದೀನಿ, ಇದು ಮಾಡ್ತೀನಿ ಅಂತ.
ಏನು ಕಡಿತಾವ್ರ ತಗೊಂಡು ಕಳ್ತನ ಮಾಡ್ತಾವ್ರ?
ಅವ್ರ ಕೆಲಸ ನೀವು ಮಾಡ್ತೀರಾ? ಅವ್ರ ಕೆಲಸ ನೀವು ಮಾಡ್ತೀರಾ ಅಂದ್ರೆ ಸುಮ್ಮನೆ ಕುಂತ್ಕೊಳ್ರಿ.
ಯಾವಾಗಲೂ ಅದನ್ನೇ ಮಾಡಬಾರ್ದು.
ಹಾಂ
ವಿಚಾರ ಹೇಳ್ತಾ ಇದ್ದೀವಲ್ವರ,
ಹಾಂ
ಹಾ,
ಏನು ವಿಚಾರ ಹೇಳ್ತಿದ್ದೀರಾ?
ಮಾತಾಡೋದು ಇಲ್ಲ.
ಸಿಸ್ಟಮ್ ವರ್ಕ್ ಆಗಿಲ್ಲ ಅಂತ ನೀವು ಹೇಳ್ಬೇಕಾಗಿತ್ತು ಅವ್ರಿಗೆ.
ಹಾಂ
ಕೇಳ್ರಿ
ಸರ್, ಅದು
ಹಾಂ, ಸಿಸ್ಟಮ್ ವರ್ಕ್ ಆಗ್ತಿಲ್ವಲ್ಲ, ಒಂದು ತಿಂಗಳಿಂದ
ಅವ್ರನ್ನ ನಂಬರ್
ಸರ್, ಅದು
ಹಾಂ
ಮಾಡಿಸ್ಬೇಕಾಗಿತ್ತು ನೀವು.
ಲೈವ್ ಅದು ಸಾರ್ವಜನಿಕರು
ಕೇಳಪ್ಪ ಅವ್ರನ್ನ,
ಹಾಂ,
ನೋಡ್ತವ್ರೆ. ಲೈವ್ ಮಾಡ್ತಾರೆ ವಿಡಿಯೋ ಎಲ್ಲ, ಅದು ಸಾರ್ವಜನಿಕರು ನೋಡ್ತವ್ರೆ, ಯಾರು
ಕೇಳ್ರಿ ಸಾಹೇಬ್ರನ್ನ ಕೇಳ್ರಿ.
ಬರ್ಕೊಡ್ತೀನಿ, ಬರ್ತೀನಿ, ನಾನು ನಾಳೆ ಬರ್ತೀನಿ.
ಕೆಲ್ಸಕ್ಕೆ ಬಂದವ್ರೆ, ಯಾರು ಬಂದಿಲ್ಲ ಅಂತ.
ಒಂದು ತಿಂಗಳಿಂದ ರಿಪೇರಿ ಮಾಡಿಸ್ಬೇಕಾ
ಲೈವ್ ಮಾಡ್ತಾರೆ,
ನಾನು ನಿಮಗೆ ನಾನು
ಸಿಸ್ಟಮ್ಮು?
ಕಂಪ್ಯೂಟರ್ ಬಂದಿದ್ದೆಲ್ಲ ವಿಡಿಯೋ ಮಾಡೋದು ಏನಂತ ಅದು?
ಆಫೀಸ್ಗೆ ಬರ್ತೀನಿ ತಗೊಳ್ರಿ ನಾಳೆ. ಹಾಂ
ನೀವು ಇದ್ದೀರಾ ಅಂತ ಲೆಕ್ಕ ಅಲ್ಲಿಗೆ.
ರಾಜ್ಯದ ಜನತೆ ನೋಡ್ತಾರೆ ಸರ್.
ಏನೇ ಆದರೂ ಸುಮ್ಮ ಸುಮ್ಮನೆ ಹಂಗೆಲ್ಲ ಮಾಡಬಾರ್ದು.
ಲೈವ್ ಮಾಡ್ತಿರೋದು ಯಾಕೆ ಹೆಸರು?
ಸರಿ ಸರ್, ಆಯಿತು.
ಸಂಬಳ ತಗೋತಾ ಇಲ್ವಾ ಸರ್ ನಿಮ್ಮ ಅಧಿಕಾರಿ?
ಇದೆ ಇದೆಯಾ?
ಸರಿ ಸರ್, ಆಯ್ತು, ಗೊತ್ತಾಯಿತು.
ಏನು ಮಾಡಂಗೆ ಮಾತಾಡ್ತಾರೆ, ಏನು ಮಾಡ್ತಾರೆ?
ಓ
ನಿಮ್ದೇನು ತಪ್ಪಿಲ್ಲ, ಸುಮ್ಮನೆ ಯಜಮಾನ್ರೆ.
ಓಕೆ ಓಕೆ
ಅಲ್ಲ, ಹಂಗಲ್ಲಣ್ಣ, ಸುಮ್ಮ ಸುಮ್ಮನೆ ವೇಸ್ಟ್ ಮಾತಾಡ
ಈಗ ನೀವೇನು ತಪ್ಪು ಮಾಡಿಲ್ಲ ಅಂದ್ರೆ ಎದ್ರ
ಹಾಂ
ಸುಮ್ಮನೆ ಇರಬೇಕು.
ಯಾಕೆ ಎದುರ್ಕೋತೀರಾ? ವಿಡಿಯೋ ಮಾಡ್ಕೊ,
ನಾವು.
ಸರಿ ಸರ್, ಆಯಿತು.
ವಿಡಿಯೋನ ಮಾಡ್ಕೊಳಪ್ಪ.
ಮಾಡೋದಲ್ಲ.
ನಾನು ಇರೋದು ಹೇಳಿದ್ದೀನಿ, ನನ್ನ ನನ್ನ ವ್ಯಾಪ್ತಿಗೆ ಬರೋದು ನಾನು ಹೇಳಿದ್ದೀನಿ.
ಓಕೆ ಓಕೆ.
ನೀವು ವಿಡಿಯೋನ ಮಾಡ್ಕೋ, ಏನಾರ ಮಾಡ್ಕೊ, ಅಷ್ಟೇ, ಮುಗೀತು.
ಹೌದು ಹೌದು ಸರ್, ಅಷ್ಟೇ. ಬೇರೆ ಯಾರಾದ್ರು ಬಂದು ಮಾಡೋರು ಮಾಡಲಿ.
ವಾದ ಮಾಡೋದೇ ಇಲ್ವಲ್ಲ, ಬಿಡಿ, ಸುಮ್ಮನೆ ವಿಡಿಯೋ ಮಾಡ್ಕೊಳ್ಳಿ.
ಸರಿ ಸರ್, ಆಯಿತು. ಹೌ ಹೌದು ಹೌದು ಹೌದು. ಈಗ ಆಯ್ತು, ಇಂಥದ್ರಲ್ಲಿ ಇದ್ದೀನಿ, ಇಂಥದ್ರಲ್ಲಿ ಇಲ್ಲ ಅಂತ ಹೇಳ್ಬೇಕು. ಫೋನ್ ಎತ್ತೋದು ಇಲ್ವಲ್ಲ. ಹಾಂ ಹಾಂ, ನೋಡಿ. ಹ್ಞೂ.
ಒಂದು ಬ್ಯಾನರ್ ಹಾಕಿ ಸಾಕ್ಸವ್ರೆ, ಕಾಣೆಯಾಗಿದ್ದಾರೆ ಹುಡ್ಕೊಡಿ ಅಂತ. ಮೀನುಗಾರಿಕೆ ಇಲಾಖೆ ಏಡಿನವರು, ಏಡಿಯವರು ಕಾಣೆಯಾಗಿದ್ದಾರೆ ಅಂತ ಒಂದು ಫೇಸ್ಬುಕ್ ಹಾಕಿ,
ಸರಿ ಸರ್, ಆಯಿತು. ಹಾಂ ಹಾಂ.
ಅದೆಲ್ಲ ಒಂದು ಫೋಟೋ ಕಂಡು ಎಡಿಟ್ ಮಾಡಿ. ಯಾರ ಯಾರ ಸಂಪರ್ಕವೂ ಸಿಗುತ್ತಿಲ್ಲ.
ಸರಿ ಸರ್, ಆಯಿತು. ಸರಿ ಸರ್, ಆಯಿತು. Okay sir, thank you. ಅದೊಂದು ಜಿ ಪಿ ಎಸ್ ಇದು ತೆಗಿ ಫೋಟೋ.
ಜಿ ಪಿ ಎಸ್ ಹಾಕೊಂಡು ಫೋಟೋ ತೆಗಿ. ಅದು ಅಲ್ಲ, ಆಫ್ ಮಾಡಿ ವಿಡಿಯೋ.